Zee Kannada.
ಇಂಥ ವಿಷಯದಲ್ಲೆಲ್ಲ ಲೇಟ್ ಮಾಡಬಾರ್ದು.
ಚಿಪ್ಸ್ ಎಲ್ಲ.
ಇನ್ನೊಂದು 2 ಅವರ್ಸ್ ಕಾದಿದ್ರೆ ಫ್ರಂಟ್ ಡೋರ್.
ಏನಿಲ್ಲ, ತುಂಬ ಖುಷಿ ಆಗ್ತಾ ಇದೆ ನಿಜವಾಗ್ಲೂ. I think it's looking fabulous. ನಾನು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ, ಸೊ ನಾನು ಮಾತಾಡೋಕ್ಕಾಗಲ್ಲ. I think ನಮ್ಮ ಆಡಿಯನ್ಸ್ ನೋಡಿ ಮೆಚ್ಚಬೇಕು.
ಇಲ್ಲ, ನಿಮ್ಗೂ ಕಾಮಿಡಿ ಬರುತ್ತೆ ಅಂತ ಗೊತ್ತಾಯ್ತು ಇವತ್ತು.
ಹೌದಾ?
ಪಂಚಿಂಗ್ ಡೈಲಾಗ್ ಎಲ್ಲ.
Thank you so much, thank you so much. I think ಎಲ್ಲರೂ it's a total package ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಾ ಇದೆ.
ಒಂದ್ ಕಡೆ Cousin Vinay ಇದ್ರು, ಒಂದ್ ಕಡೆ ಅಮ್ಮ ಇದ್ರು, ಏನ್ ಯಾವ ತರ ಇತ್ತು?
Thank you. Yes, of course. ನನಗಂದ್ರೆ I am blessed that way. ನಮ್ಮ ಮಮ್ಮಿ ಇರ್ಬೋದು, ನಮ್ಮ ವಿನಯ್ ಇರ್ಬೋದು, ಮತ್ತು ನನ್ನ ಫ್ರೆಂಡ್ಸ್ ಎಲ್ಲರೂ ಯಾವಾಗಲೂ ನನ್ನ ಜೊತೆಗಿರ್ತಾರೆ. ನನ್ನ ಕಸಿನ್ಸ್ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾರೆ. ಸೊ ನಂಗೆ ತುಂಬ, I am very blessed that I have that support. Thank you.
okay, Powder ಘಮ ಘಮ ಪೌಡರ್ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಿದೆ ಅಂತ.
ಹಾಂ, ಅಂದರೆ ನೀವು ನೋಡ್ದಂಗೆ ನಮ್ಮ ಸಿನಿಮಾದಲ್ಲಿ ನಮ್ಮ ಕನ್ಸಂಪ್ಷನ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ. ನಾವು ಬರೀ ಅದನ್ನು ಹೇಗೆ ಡೀಲ್ ಮಾಡ್ತೀವೋ ಅದ್ರ ಬಗ್ಗೆ ಮಾತುಕತೆ ನಡೆದಿದೆ. So out and out comedy. ನೀವೇ ನೋಡಿದ್ರಿ ಈಗ ಎಷ್ಟು ನಗ್ತಾ ಇದ್ರು ಅಂತ. ನನಗೆ ಅಂದರೆ ಅವ್ರ ನಗು ಕೇಳೋಕೆ ನಮಗೆ ಆನಂದ, ಯಾಕಂದರೆ ನಾವೇನೋ ಒಂದು ಒಳ್ಳೆ ಕೆಲಸ ಮಾಡಿದೀವಿ ಅಂತ ಅನ್ಸುತ್ತಲ್ವ. So I am very happy. ಇದೇ first day first show, so the response yeah was great. ಮುಂದೆ ನೋಡಬೇಕು, ನಾನು ಮುಂದೆ ನೋಡಬೇಕು.
ಥಿಯೇಟರ್ ಹೌಸ್ಫುಲ್ ಆಗಿತ್ತು, ಅದ್ರ ಬಗ್ಗೆ?
ಎಸ್, ಆಬ್ವಿಯಸ್ಲಿ ಅದೊಂದು ಖುಷಿಯಾದ ವಿಚಾರ ಅಲ್ವಾ ನಮಗೆ ಆ್ಯಸ್ ಆ್ಯಕ್ಟರ್ಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ರಿಗೂ. ಏನು ಬೇಕು? ತುಂಬಿರೋ ಒಂದು ಥಿಯೇಟರ್ ಬೇಕು. ಸೊ ಅದನ್ನು ನೋಡೋಕೆ ತುಂಬ ಆನಂದ ಆಗುತ್ತೆ.
Yes ma'am, thank you ma'am, all the best.
Thank you, thank you guys, thank you.
Thank you. ಅದೇ ನಮ್ಮ ಎಲ್ಲ ಜೋಕಿಗೆ ಒಳ್ಳೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ರು, ಅದು ಖುಷಿ ಆಯಿತು ನಮಗೆ. ಅಂದರೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ, ಎಷ್ಟು ಎಫರ್ಟ್ ಹಾಕಿರ್ತೀವಿ, ಅದಕ್ಕೆ ಅವರು ನಕ್ಕಿ ಚಪ್ಪಾಳೆ ಹೊಡೆದ್ರೆ ಖುಷಿ ಆಗುತ್ತೆ. ಸೊ ಅದೇ ಥರ ಎಲ್ಲರೂ ಎಂಜಾಯ್ ಮಾಡಿದ್ರು. ಸೊ ನೋಡೋಣ ಮುಂದೆ ಹೇಗೆ ಜನ ಇನ್ನು ಈ ಸಿನಿಮಾನ ರಿಸೀವ್ ಮಾಡ್ತಾರೆ ಅಂತ.
ಸರ್, ಘಮ ಘಮ ಪೌಡರ್ ಹವಾ ಹೇಗಿರುತ್ತೆ ನೆಕ್ಸ್ಟ್ ಅಂತ?
ಅದೇ ನೀವು ಕೇಳ್ತಾ ಇದ್ರಲ್ಲ ಹೇಗಿರುತ್ತೆ ಏನಿರುತ್ತೆ ಅಂತ, ಇವಾಗ ಗೊತ್ತಾಗಿರ್ಬೇಕು. ಅಪ್ಪಾಜಿ ಬನ್ನಿ.
ಈ ಥರ ಲಾಕ.
ಸರ್, ಫೈನಲಿ ಹುಡುಗಿ ಸಿಕ್ಕಿದ್ರು ನಿಮ್ಗೆ.
ಸಿಕ್ಕಿದ್ರು, ಬಂದ್ಬಿಡಿ ಬೀಗ್ರೂಟಕ್ಕೆ. ಹಾಂ, ಮದುವೆ ಆಯಿತು ಅಂತ ಲೆಕ್ಕ.
Sir, ಚಿತ್ರಮಂದಿರಕ್ಕೆ ಜನ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ಇವಾಗ ಹೌಸ್ಫುಲ್ ಆಗಿದೆ. ಸೊ ಅದ್ರ
ಅದೇ ಸಂತೋಷ. ಇವಾಗ ಅದೊಂದು ಒಂದು ಅಲೆ ಎದ್ದಿದೆ, ಆ ಅಲೆಯಲ್ಲಿ ನಾವು ಎಲ್ಲ ಸರ್ಫ್ ಮಾಡ್ತಾ ಇದೀವಿ.
ತೇಲಾಡ್ತಾ ಇದ್ದೀವಿ
ಸರ್, ಮೊದಲೆಲ್ಲ kannada ಸಿನಿಮಾ ಥಿಯೇಟರ್ ಜನ ಬಂದು ನೋಡ್ತಾ ಇಲ್ಲ ಅಂತ ಹೇಳ್ತಿದ್ರು. ಇವಾಗ ತುಂಬಾ ಜನ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀರಾ.
ಹೌದು
ಹಾಗಾಗಿ ತುಂಬಾ ಜನ ಈಗ ಹೌಸ್ಫುಲ್ ಆಗಿ ಓಡ್ತಾ ಇದೆ ಎಲ್ಲ.
ಹೌದು,
ಕೃಷ್ಣ ಪ್ರಿಯಂ ಸಖಿ ಇರ್ಬೋದು, ದುನೇಜಿ ಅವ್ರದ್ದು ಭೀಮಾ ಇರ್ಬೋದು, ನಮ್ಮ ಪೌಡ್ರ್ ಇರ್ಬೋದು.
ಖಂಡಿತ
ಇವಾಗ ಇತ್ತೀಚೆಗೆ ಇವತ್ತು ಬೆಳಗ್ಗೆ ಜನ ನೋಡಿದ್ರೆ ತುಂಬಾ ಕ್ರೌಡು.
ಖಂಡಿತ. ಹಾ, ಹೌದು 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 ಹೌದು.
ಬೆಳಗ್ಗೆ ಅಲ್ಲಿ ಎಷ್ಟು ಜನ ನುಗ್ತಿದ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಇಲ್ಲ, ತುಂಬ ಖುಷಿ ಆಗುತ್ತೆ. ಎಲ್ಲರೂ ಇದೇ ಕಂಪ್ಲೇಂಟ್ ಇತ್ತು ಹೋದ ತಿಂಗಳೆಲ್ಲ, ಯಾರು ಬರ್ತಾ ಇಲ್ಲ ಅದು ಇದು ಅಂತೆಲ್ಲ ಇತ್ತು. ಇವಾಗ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಬರೋ ಸಿನಿಮಾನು ಎಲ್ಲ ಚೆನ್ನಾಗಿ ಓಡಲಿ. ಲಾಫಿಂಗ್ ಬುದ್ಧ ಬರ್ತಾ ಇದೆ, ಪೆಪೆ ಬರ್ತಾ ಇದೆ. ಸೊ ಎಲ್ಲ ಸಿನಿಮಾನು ಚೆನ್ನಾಗಿ ಓಡಲಿ ಅಂತ ಕೇಳ್ಕೊತೀನಿ.
ಸರ್, ನಮ್ಮ kannada ಸಿನಿಮಾದಾಗ ಚೆನ್ನಾಗಿ ಕೊಟ್ರೆ ಖಂಡಿತ ಜನವಾಗಿ ಥಿಯೇಟ್ರಿಗೆ ಬಂದು ನೋಡೇ ನೋಡ್ತಾರೆ ಸರ್, ಯಾವುದೇ
ಸರ್,
ಹೌದು
ಕಾರಣಕ್ಕೂ ಬಿಡಲ್ಲ.
100% ಸರ್.
ಹೌದು
ಕನ್ನಡ ಸಿನಿಮಾ ನಮ್ಮ ಕನ್ನಡಿಗರು ಒಂದು ಸರಿ ಮನಸ್ಸು ಮಾಡಿದ್ರೆ ಕನ್ನಡವನ್ನು, ಕನ್ನಡಿಗರನ್ನು, ಕನ್ನಡ ಜನತೆಯನ್ನು, ಕನ್ನಡ ಸಿನಿಮಾಗಳನ್ನ ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ತಾರೆ. ಸೊ ಹಾಗಾಗಿ ಅವ್ರಿಗೆ ಈಗ ನಾವೆಲ್ಲ ಏನು ನೊಂದ್ಕೊಂಡು ಹೇಳ್ತಿದ್ವಿ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡ್ತಿಲ್ಲ, ನಮ್ಮ ಜನ ಬೇರೆ ಇಂಡಸ್ಟ್ರಿಯಲ್ಲೇ ಎಷ್ಟು ಚೆನ್ನಾಗಿದೆ, ನಾವೆಲ್ಲ ಯಾಕೆ ನಮ್ಮ ಜನ ಯಾಕೆ ಹಿಂಗೆ ಅಂತ ಅವ್ರ ಮನ್ಸಿಗೆ ತೊಗೊಂಡ್ರು ಅದನ್ನ. ಸೊ ಹಾಗಾಗಿ ಬಂದು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡೋಣ, ಯಾಕೆಂದರೆ ಇಷ್ಟಗಲದಲ್ಲಿ ಎಷ್ಟು ಎಷ್ಟು ಅಂತ ನೋಡ್ತೀರಾ, ಆಗಲ್ಲ. ಸೊ ಹಾಗಾಗಿ ಥಿಯೇಟ್ರಲ್ಲೇ ಹೋಗಿ ನೋಡೋಣ ಅಂತ ಹೇಳಿ ನಮ್ಮ ಭೀಮ ಚಿತ್ರ ಆಗಿರ್ಬೋದು, ನಮ್ಮ ದುನಿಯಾ ವಿಜಯದು, ನಮ್ಮ ಗೆಳೆಯ ಗಣೇಶಂದು ಕೃಷ್ಣ ಪ್ರಣಯ ಸಖಿ ಆಗಿರ್ಬೋದು, ಇವತ್ತು ಪೌಡರ್ ಆಗಿರ್ಬೋದು, ನೀವೇ ನೋಡ್ತಿದ್ದೀರಾ, ಎಲ್ಲರೂ ಥಿಯೇಟ್ರಿಗೆ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಸೊ ಮುಂದಿನ ಎಲ್ಲ ಕನ್ನಡ ಸಿನಿಮಾಗಳನ್ನ ಖಂಡಿತವಾಗ್ಲೂ ನಮ್ಮ ಕನ್ನಡಿಗರು ಗೆಲ್ಲಿಸ್ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಎಲ್ಲ ಕನ್ನಡ ಸಿನಿಮಾಗಳು ಹೀಗೆ ಹೋಗಲಿ ಅಂತ ನಾನು ಆಸೆ ಪಡ್ತೀನಿ.
ಸರ್, ಇನ್ನು ನೀವು ಸ್ವಲ್ಪ ನಗ್ಸಿದ್ ಸಾಕು ಅಂತಿದ್ದಾರೆ ಜನ. ಅಂದ್ರೆ ಇನ್ನು ಸ್ವಲ್ಪ ನಮ್ಮನ್ನ ಸೀರಿಯಸ್ ಆಗಿ ಏನಾದ್ರು ಬೇರೆ ತರ ಬನ್ನಿ ಅಂತ ಹೇಳ್ತಿದ್ದಾರೆ. ಮುಂದೆ ಯಾವ ತರ ಪ್ಲಾನ್ ಇದೆ?
ಏ ನಂದು ಇದು
ನಗ್ಸಿದ್ರೆ ಹಿಂಗೆ ಕೇಳ್ತೀರಾ, ಸೀರಿಯಸ್ ಆದ್ರೆ ಹಂಗೆ ಕೇಳ್ತೀರಾ, ಇದು ಯಾವ ಲೆಕ್ಕ?
ಇಲ್ಲ, ಬ್ಯಾಕ್ ಟು ಬ್ಯಾಕ್ ನಗ್ಸಿದ್ದಾರೆ ಸರ್ ಅಂತ ಹೇಳಿ.
ಹಾಂ
ನನ್ನ ನೆಕ್ಸ್ಟ್ ಲಾಫಿಂಗ್ ಬುದ್ಧದಲ್ಲ ಆ್ಯಕ್ಟ್ ಮಾಡಿದ್ದೀನಿ, ಅದನ್ನ ಬಂದು ನೋಡಿ, ಮುಂದಿನ ವಾರನೇ ರಿಲೀಸ್ ಅದು.
ಅಲ್ಲೂ ಫುಲ್ ಲಾಫ್ ಏನಂತೆ ಸರ್.
ಹಾಂ ಹಾಂ ಲಾಫಿಂಗ್ ಹೆಸರೇ ಲಾಫಿಂಗ್ ಬುದ್ಧ ಅದು.
ಅದೇ yes sir, thank you, thank you
Thank you, thank you.
ಯಾವುದು? ಹಾಂ, ಹೋಗ್ತೀವಿ ಎಲ್ಲರೂ ಹೋಗೋಣ ಅಂತ ಅನ್ಕೊಂಡು.
ಈಗ ಅವರು KRG ಅವ್ರು ಏನೇನು ಡಿಸೈಡ್ ಮಾಡ್ತಾರೆ ಎಲ್ಲೆಲ್ಲಿ ಹೋಗೋದು ಅಂತ ಅಲ್ಲೆಲ್ಲ ಹೋಗ್ತೀವಿ ನಾವು.
ಭಾಗ ಒಂದೇ ಈಗ, ಭಾಗ ಎರಡು ಆಮೇಲೆ.
sir. ಹೇಗಿತ್ತು?
ಚೆನ್ನಾಗಿತ್ತು, ತುಂಬ ವಿಭಿನ್ನವಾಗಿತ್ತು. And it's a very big content movie, drugs ಬಗ್ಗೆ, and again it's a very comical genre. So ಎಲ್ಲ ಯೂತ್ಸ್ ನೋಡಬೇಕಾಗಿರೋ cinema. And again all the best for the team.
ಸಿನಿಮಾಗಳನ್ನು ನಾವು ಯಾವಾಗಲೂ ಎನ್ಕರೇಜ್ ಮಾಡಬೇಕು. I think ನೀವು ಒಂಥರ ಸ್ಕೈಫೈ ವರ್ಲ್ಡ್ಗೆ ಹೋಗಿ ಬಂದಂಗೆ ಈ ಫಿಲಮ್ ನಿಮ್ಗೆ ಫೀಲ್ ಆಗುತ್ತೆ. ಅದ್ಭುತವಾದ ಆ್ಯಕ್ಟಿಂಗನ್ನು ದೂದ್ಪೇಟ ದಿಗಂತ್ ಅವ್ರು ಮಾಡಿದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾಗಳು ಉಳಿತಿಲ್ಲ ಬೆಳೀತಿಲ್ಲ ಅಂತ ನಾವು ಹೇಳ್ತಾ ಇರ್ತೀವಿ, ಬಟ್ ನಿಜವಾಗ್ಲೂ ಕನ್ನಡ ಸಿನಿಮಾನ ಉಳಿಸೋದು ಬೆಳೆಸೋದು ಎರಡೂ ನಮ್ಮ ಕನ್ನಡಿಗ ಪ್ರೇಕ್ಷಕರಲ್ಲಿದೆ. ದಯವಿಟ್ಟು ಪ್ರೇಕ್ಷಕರು ಬಂದು ಈ ಸಿನಿಮಾ ನೋಡಿ. I think ಒಂದು ಒಳ್ಳೆ ಕನ್ನಡ ಸಿನಿಮಾ ಹೈಪನ್ನು ಭೀಮಾ ಕೊಟ್ಟಿದೆ. ಭೀಮಾ ಆದಮೇಲೆ ಈಗ ಪೌಡ್ರ್ ಬರ್ತಾ ಇದೆ. ಇನ್ನೇನು 30ನೇ ತಾರೀಕು ಲಾಫಿಂಗ್ ಬುದ್ಧ ಬರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. All the best to the entire team Powder. Thank you.
Sir, ಹೇಗಿದೆ movie?
Full bore.
Full Bora?
Humorous, humorous.
Okay sir, ಏನ್ ಇಷ್ಟ ಆಯ್ತು?
Fun filled movie ಚೆನ್ನಾಗಿದೆ. Fun filled movie, comedy fun filled movie.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸರ್?
ಇದು ಒಂಥರ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲ್ಮ್ ಇದು, ಭಾಳ ಚೆನ್ನಾಗಿದೆ.
ಖುಷಿ ಆಯಿತು, ಮೂವಿ ತುಂಬ ಇಷ್ಟ ಆಯಿತು. ಇವತ್ತಿನ ನಮ್ಮ ಕನ್ನಡ ಇಂಡಸ್ಟ್ರಿ ಎಷ್ಟು ಓಪನ್ ಅಪ್ ಆಗುತ್ತಾ ಇದೆ ಅಂತಂದರೆ, ಇದರ ರಿಯಾಲಿಟಿನ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. ಖುಷಿ ಆಗುತ್ತೆ ಈ ಥರ. ಆಮೇಲೆ ನಿಜವಾಗ್ಲೂ ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತಂದಾಗ ಖಂಡಿತ ಬಂದು ನೋಡ್ಬೋದು. ಯಾವುದು ಆರಾಮಾಗಿ ಕೂತ್ಕೊಂಡು ಆರಾಮಾಗಿ 2 ಅವರ್ ಆರಾಮಾಗಿ ಖುಷಿ ಖುಷಿಯಾಗಿ ನಗ್ನಗ್ತಾ ಹೊರಗಡೆ ಹೋಗ್ಬೋದು ಅಂತ ಹೇಳ್ತೀನಿ.
100 days guarantee.
ಚೆನ್ನಾಗಿದೆ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ತುಂಬ ಚೆನ್ನಾಗಿದೆ ಕಾಮಿಡಿ ಫಿಲಮು, ಜನಗಳೆಲ್ಲ ಬಂದು ನೋಡಿ.
ಒಳ್ಳೆ ಕಾಮಿಡಿ ಎಂಟರ್ಟೈನರ್, ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ.